ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಉತ್ತಮ ವಿಚಾರಗಳು ಮತ್ತು ಒಳ್ಳೆಯ ಪಾಠಗಳು ಎಲ್ಲೇ ಸಿಗಲಿ, ಅದು ನಮ್ಮ ಶತ್ರು ದೇಶಗಳನ್ನು ನೋಡಿ ಕಲಿಯಬೇಕಾಗಿ ಬಂದರೂ ಸರಿ, ಅದರಿಂದ ನಮ್ಮ ದೇಶಕ್ಕೆ ಒಳಿತಾಗುತ್ತೆ ಅನ್ನೋದಾದರೆ ತಡ ಮಾಡದೆ ಆ ಪಾಠವನ್ನು ತಕ್ಷಣ ಕಲ್ತ್ಕೊಂಡು ಬಿಡಬೇಕು. ನಮ್ಮ ಭಾರತೀಯರಲ್ಲಿ ದೃಢತೆ ಜಾಸ್ತಿ, ಆದರೆ ಜಗತ್ತಿನ ಇನ್ನಿತರ ದೇಶಗಳಿಗೆ ಹೋಲಿಕೆ ಮಾಡಿದರೆ ನಮ್ಮ ಭಾರತ ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡೋದರಲ್ಲಿ ತುಂಬಾ ಲೇಟ್ ಮಾಡಿಬಿಡುತ್ತೆ. ನಮ್ಮ ನೇಬರ್ ಕಂಟ್ರಿಯಾದ ಚೀನಾದ ಯೋಚನೆಗಳು ಎಲ್ಲಿಗೆ ಮುಗಿಯುತ್ತದೆಯೋ ಅಲ್ಲಿಂದ ನಾವು ಯೋಚನೆಗಳನ್ನು ಮಾಡೋದಕ್ಕೆ ಆರಂಭ ಮಾಡ್ತೀವಿ. ಅಂದರೆ ಚೀನಾ ಯಾವುದೇ ಒಂದು ಸೆಕ್ಟರ್ನಲ್ಲಿ ಸಂಶೋಧನೆ ಮಾಡಿ ಭವಿಷ್ಯದ ಒಂದು ಉತ್ಪನ್ನವನ್ನು ಹೊರತಂದು ಅದನ್ನು ಇಡೀ ಜಗತ್ತಿಗೆ ಮಾರಾಟ ಮಾಡಲು ಆರಂಭಿಸಿದಾಗ ನಮ್ಮ ಭಾರತ ಆ ವಿಷಯದ ಬಗ್ಗೆ ಚರ್ಚೆ ಮತ್ತು ಸಂಶೋಧನೆ ಮಾಡೋದಕ್ಕೆ ಆರಂಭ ಮಾಡುತ್ತೆ. ಉದಾಹರಣೆಗೆ ಚೀನಾ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆಯೇ ಈಗ ಓಡಾಡ್ತಾ ಇರುವ ಪೆಟ್ರೋಲ್ ಡೀಸೆಲ್ ಕಾರುಗಳ ಯುಗ ಅಂತ್ಯ ಆಗುತ್ತೆ ಮತ್ತು ಎಲೆಕ್ಟ್ರಿಕ್ ವಾಹನಗಳು ಹಾಗೂ ಅವುಗಳಲ್ಲಿ ಬಳಕೆಯಾಗುವ ಬ್ಯಾಟ್ರಿಗಳು ಮತ್ತು ರೇರ್ ಅರ್ತ್ ಮೆಟೀರಿಯಲ್ಸ್ಗಳ ಯುಗ ಆರಂಭ ಆಗುತ್ತೆ ಅನ್ನೋದನ್ನು ಮೊದಲೇ ಗೆಸ್ ಮಾಡಿ ಭವಿಷ್ಯದ ಯೋಜನೆಗಳನ್ನು ರೂಪಿಸೋದಕ್ಕೆ ಆರಂಭ ಮಾಡಿತ್ತು. ಅದಕ್ಕಾಗಿ ಮೊದಲಿಗೆ ಬ್ಯಾಟ್ರಿ ಮತ್ತು ಎಲೆಕ್ಟ್ರಿಕ್ ವಾಹನಗಳಲ್ಲಿ ಉಪಯೋಗ ಆಗುವ ಲಿಥಿಯಂ ಮತ್ತು ರೇರ್ ಅರ್ತ್ ಮಿನರಲ್ಸ್ಗಳಿಗಾಗಿ ತನ್ನ ದೇಶದಲ್ಲಿ ಮಾತ್ರ ಅಲ್ಲದೆ ಜಗತ್ತಿನ ಇನ್ನಿತರ ಹಲವಾರು ದೇಶಗಳಲ್ಲಿ ಹುಡುಕಾಟವನ್ನು ಆರಂಭ ಮಾಡಿತು. ಖನಿಜಗಳು ಪತ್ತೆಯಾದ ಕೂಡಲೇ ಅದನ್ನು ಹೊರತೆಗೆಯುವ ಕೆಲಸಕ್ಕೆ ಚೀನಾದ ಕಂಪನಿಗಳಿಗೆ ಕಾಂಟ್ರಾಕ್ಟನ್ನು ಕೊಟ್ಟು ಆ ದೇಶಗಳೊಂದಿಗೆ ಇಪ್ಪತ್ತರಿಂದ ಐವತ್ತು ವರ್ಷಗಳ ಮೈನಿಂಗ್ ಆ್ಯಂಡ್ ಪ್ರೊಸೆಸಿಂಗ್ ಅಗ್ರಿಮೆಂಟನ್ನು ಚೀನಾ ದೇಶ ಮಾಡಿಕೊಂಡಿತ್ತು. ಹಾಗಾಗಿ ಇವತ್ತಿಗೆ ಚೀನಾ ಇಡೀ ಜಗತ್ತಿನ ಎಲೆಕ್ಟ್ರಿಕ್ ವೆಹಿಕಲ್ ಮತ್ತು ರೇರ್ ಅರ್ತ್ ಮೆಟೀರಿಯಲ್ಸ್ಗಳ ಮಾರ್ಕೆಟನ್ನು ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದೆ. ಈ ಮಟ್ಟಕ್ಕೆ ಬೆಳಿಬೇಕು ಅಂದರೆ ಅದು ಎಲ್ಲ ರೀತಿಯ ತಂತ್ರ ಮತ್ತು ಕುತಂತ್ರಗಳನ್ನು ಬಳಸಿದೆ. ತನ್ನ ದೇಶದ ಪ್ರೈವೇಟ್ ಮತ್ತು ಸರ್ಕಾರಿ ಕಂಪನಿಗಳಿಗೆ ಲಕ್ಷಾಂತರ ಕೋಟಿ ರೂಪಾಯಿಗಳ ಸಬ್ಸಿಡಿ ಮತ್ತು ಸಾಲಗಳನ್ನು ನೀಡಿ ಅವುಗಳಿಂದ ಕೆಲಸಗಳನ್ನು ಮಾಡಿಸಿ ಕಂಪನಿಗಳ ಬೆಳವಣಿಗೆಯ ಜೊತೆಗೆ ಚೀನಾವು ಕೂಡ ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ನಮ್ಮ ಭಾರತದಲ್ಲಿ ಕೇಂದ್ರ ಸರ್ಕಾರವು ಯಾವುದಾದ್ರೂ ಒಂದು ಪ್ರೈವೇಟ್ ಕಂಪನಿಯ ನೆರವಿಗೆ ನಿಂತಿದೆ ಅನ್ನೋದು ಗೊತ್ತಾದರೆ ಸಾಕು, ಮರುದಿನ ವಿಪಕ್ಷಗಳು ಇಡೀ ದೇಶವನ್ನು ಖಾಸಗಿ ಕಂಪನಿಗಳಿಗೆ ಮಾರಾಟ ಮಾಡಲಾಗುತ್ತಿದೆ ಅಂತ ಬೊಬ್ಬೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಭಾರತದ ಕಂಪನಿಗಳು ಯಾವುದಾದ್ರೂ ಒಂದು ಹೊಸ ಪ್ರಾಜೆಕ್ಟನ್ನು ಶುರು ಮಾಡೋಣ ಅಂದರೆ ಆಗ ನೆಲ, ಜಲ, ವಾಯು ಮಾಲಿನ್ಯದ ಹೆಸರಿನಲ್ಲಿ ನಕಲಿ ಪರಿಸರವಾದಿಗಳು ಟೋಕನ್ ಮನಿ ಪಡೆಯೋದಕ್ಕೋಸ್ಕರ ಕಂಪನಿಗಳನ್ನು ವಿರೋಧ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಚೀನಾದಲ್ಲಿ ಇಂತಹ ಯಾವುದೇ ಸಮಸ್ಯೆಗಳಿಲ್ಲ. ಇತ್ತೀಚಿನಿಂದ ನಮ್ಮ ಭಾರತದ ಪಾಲಿಸಿಯಲ್ಲೂ ಕೂಡ ಅತಿದೊಡ್ಡ ಬದಲಾವಣೆಗಳಾಗಿವೆ. ಕೇಂದ್ರ ಸರ್ಕಾರವು ಯಾರ ವಿರೋಧಗಳಿಗೂ ತಲೆ ಕೆಡಿಸಿಕೊಳ್ಳದೆ ತನ್ನ ಕೆಲ ಪ್ರೈವೇಟ್ ಕಂಪನಿಗಳಿಗೆ ಸಬ್ಸಿಡಿ ಮತ್ತು ಪರ್ಚೇಸ್ ಗ್ಯಾರಂಟಿಗಳನ್ನು ನೀಡೋದಕ್ಕೆ ಶುರು ಮಾಡಿದೆ. ನಮ್ಮ ಭಾರತದ ಈ ಯೋಜನೆಗಳಿಂದ ಚೀನಾ ದೇಶದ ವ್ಯಾಪಾರಕ್ಕೆ ಅತಿದೊಡ್ಡ ಮಟ್ಟದ ಹೊಡೆತ ಬೀಳುವುದಕ್ಕೆ ಶುರುವಾಗಿದೆ. ಅದಕ್ಕಾಗಿ ಚೀನಾ ನೇರವಾಗಿ ಡಬ್ಲ್ಯೂ ಟಿ ಒ ಅಂದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ನಲ್ಲಿ ನಮ್ಮ ಭಾರತದ ಮೇಲೆ ಮೊಕದ್ದಮೆ ಒಂದನ್ನು ಹೂಡಿದೆ. ಅಸಲಿಗೆ ವಿಷಯ ಏನಾಗಿದೆ ಅಂದರೆ, ಕೇಂದ್ರ ಸರ್ಕಾರ ಭಾರತದಲ್ಲಿ ಉತ್ಪಾದನೆ ಮಾಡುವ ಎಲೆಕ್ಟ್ರಿಕ್ ವೆಹಿಕಲ್ ಮತ್ತು ಬ್ಯಾಟ್ರಿಗಳಿಗೆ ಸಬ್ಸಿಡಿಯನ್ನು ಘೋಷಣೆ ಮಾಡಿತ್ತು. ಅಷ್ಟೇ ಅಲ್ಲದೆ ಪಿ ಎಲ್ ಐ ಅಂದರೆ ಪ್ರೊಡಕ್ಷನ್ ಲಿಂಕೆಡ್ ಇನ್ಸೆಂಟಿವ್ ಮತ್ತು ಜಿ ಎಸ್ ಟಿ ವಿನಾಯಿತಿ ಹಾಗೂ ರೋಡ್ ಟ್ಯಾಕ್ಸ್ನಲ್ಲಿ ಕಡಿತ, ಭಾರತದಲ್ಲಿ ರೇರ್ ಅರ್ತ್ ಮಿನರಲ್ಸ್ಗಳ ಸಂಶೋಧನೆ ಹಾಗೂ ಪ್ರೊಸೆಸಿಂಗ್ ಅನ್ನು ಮಾಡುವ ಕಂಪನಿಗಳಿಗೆ ಉತ್ತೇಜನ ನೀಡುವುದಕ್ಕಾಗಿ ಹದಿನಾರು ಸಾವಿರ ಕೋಟಿ ರೂಪಾಯಿಗಳ ನ್ಯಾಷನಲ್ ಕ್ರಿಟಿಕಲ್ ಮಿನರಲ್ ಮಿಷನ್ ಅನ್ನು ಲಾಂಚ್ ಮಾಡಿ ಲಿಥಿಯಂ ಹಾಗೂ ರೇರ್ ಅರ್ತ್ ಖನಿಜಗಳನ್ನು ಭಾರತದಲ್ಲೇ ಶುದ್ಧೀಕರಣ ಮಾಡುವ ಜೊತೆಗೆ ಈಗಾಗಲೇ ಬಳಕೆ ಆಗಿರುವ ಖನಿಜಗಳನ್ನು ಮತ್ತೆ ರೀಸೈಕಲ್ ಮಾಡಿ ಬಳಸೋದಕ್ಕಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿ ಮೇಡ್ ಇನ್ ಇಂಡಿಯಾ ಮಿಷನ್ಗೆ ಚಾಲನೆ ನೀಡಿದೆ. ಅಷ್ಟೇ ಅಲ್ಲದೆ ವಿದೇಶಗಳಿಂದ ಇಂಪೋರ್ಟ್ ಮಾಡಿಸಿಕೊಳ್ಳುವ ಎಲೆಕ್ಟ್ರಿಕ್ ವಾಹನಗಳಿಗೆ ಅತಿ ಹೆಚ್ಚಿನ ಟ್ಯಾಕ್ಸ್ ಅನ್ನು ಕೂಡ ಘೋಷಣೆ ಮಾಡಿದೆ. ಇದೆಲ್ಲದರಿಂದ ಕಂಗೆಟ್ಟು ಹೋಗಿರುವ ಚೀನಾ ದೇಶವು ನಿನ್ನೆ ನೇರವಾಗಿ ಭಾರತ ಅಂತಾರಾಷ್ಟ್ರೀಯ ವ್ಯಾಪಾರದ ನಿಯಮಗಳನ್ನು ಪಾಲನೆ ಮಾಡ್ತಾ ಇಲ್ಲ ಮತ್ತು ನ್ಯಾಷನಲ್ ಟ್ರೀಟ್ಮೆಂಟ್ ರೂಲನ್ನು ಬ್ರೇಕ್ ಮಾಡಿದೆ ಹಾಗೂ ಪರಿಸರ ಸಂರಕ್ಷಣೆಯ ವಿರುದ್ಧವಾಗಿ ಗಣಿಗಾರಿಕೆಗಳನ್ನು ನಡೆಸುತ್ತಿದೆ ಮತ್ತು ಭಾರತ ಸರ್ಕಾರವೇ ನೇರವಾಗಿ ತನ್ನ ಪ್ರೈವೇಟ್ ಕಂಪನಿಗಳಿಗೆ ಲಾಭ ಆಗುವ ರೀತಿ ಸಬ್ಸಿಡಿಗಳನ್ನು ಕೊಟ್ಟು ಇತರ ದೇಶಗಳು ಭಾರತದಲ್ಲಿ ವ್ಯಾಪಾರ ಮಾಡಲು ಆಗದಂತೆ ನಮ್ಮನ್ನು ತಡೀತಾ ಇದೆ ಅಂತ ಹೇಳಿ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ನಲ್ಲಿ ನಮ್ಮ ಭಾರತದ ಮೇಲೆ ಅಫಿಷಿಯಲ್ ಆಗಿ ಕಂಪ್ಲೇಂಟ್ ಒಂದನ್ನು ಫೈಲ್ ಮಾಡಿದೆ. ತಮಾಷೆ ಏನಪ್ಪ ಅಂದರೆ, ಚೀನಾ ದೇಶ ಇಲ್ಲಿಯ ತನಕ ಡಬ್ಲ್ಯೂ ಟಿ ಒದ ಒಂದೇ ಒಂದು ನಿಯಮಗಳನ್ನು ಪಾಲನೆ ಮಾಡಿಲ್ಲ, ಭಾರತಕ್ಕೆ ಮಾತ್ರ ನೀತಿ ಪಾಠ ಮಾಡೋದಕ್ಕೆ ಬಂದು ನಿಂತುಬಿಟ್ಟಿದೆ. ಚೀನಾ ದೇಶಕ್ಕೆ ನಾವು ಭಾರತದ ಮಾರುಕಟ್ಟೆಯಲ್ಲಿ ತನ್ನ ಉತ್ಪನ್ನಗಳನ್ನು ಮಾರಾಟ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದಕ್ಕಿಂತಲೂ ದೊಡ್ಡ ಇನ್ನೊಂದು ಚಿಂತೆ ಶುರುವಾಗಿದೆ. ಅದೇನೆಂದರೆ, ಭಾರತ ಸರ್ಕಾರದ ಸಬ್ಸಿಡಿ ಆಫರ್ಗಳನ್ನು ನೋಡಿ ಚೀನಾದ ಕಂಪನಿಗಳೇ ಭಾರತಕ್ಕೆ ವಲಸೆ ಬರೋದಕ್ಕೆ ಶುರು ಮಾಡಿವೆ. ಅಷ್ಟೇ ಅಲ್ಲದೆ ಭಾರತದ ಇಂಪೋರ್ಟ್ ಟ್ಯಾಕ್ಸ್ಗೆ ಕಂಗಾಲಾಗಿರುವ ಟೆಸ್ಲಾ ಕಂಪನಿಯು ಕೂಡ ಜಗತ್ತಿನ ಅತಿದೊಡ್ಡ ಮಾರುಕಟ್ಟೆಯಾದ ಭಾರತದಲ್ಲಿ ತನ್ನ ಕಾರುಗಳನ್ನು ಕಡಿಮೆ ಬೆಲೆಗೆ ಮಾರಾಟ ಮಾಡೋದಕ್ಕಾಗಿ ಚೀನಾದಲ್ಲಿ ಇರುವ ತನ್ನ ಟೆಸ್ಲಾ ಕಂಪನಿಯ ಗೀಗಾ ಫ್ಯಾಕ್ಟರಿಯನ್ನು ಭಾರತಕ್ಕೆ ಸ್ಥಳಾಂತರ ಮಾಡುವ ಬಗ್ಗೆ ಚಿಂತನೆಯನ್ನು ಕೂಡ ನಡೆಸ್ತಾ ಇದೆ. ಹಾಗೇನಾದರೂ ಆದರೆ ಚೀನಾ ದೇಶಕ್ಕೆ ಅತಿ ದೊಡ್ಡ ಆರ್ಥಿಕ ನಷ್ಟ ಮತ್ತು ಹತ್ತಾರು ಸಾವಿರ ಉದ್ಯೋಗಗಳಿಗೂ ಕೂಡ ಕತ್ತರಿ ಬೀಳುತ್ತೆ. ಅದಕ್ಕಾಗಿ ಚೀನಾ ನೇರವಾಗಿ ಭಾರತದ ವಿರುದ್ಧ ಈಗ ಏನನ್ನೂ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲದೇ ಇರುವ ಕಾರಣ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಬಳಿ ತನ್ನ ಅಳಲನ್ನು ತೋಡ್ಕೊಂಡಿದೆ. ನಮ್ಮ ಭಾರತ ಸರ್ಕಾರ ಕೂಡ ವಿರೋಧಿಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಮ್ಮ ಭಾರತದ ಕಂಪನಿಗಳ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಹೆಚ್ಚು ಮಾಡುವ ಕಡೆಗೆ ಮತ್ತು ಹತ್ತು ವರ್ಷಗಳ ನಂತರ ಭವಿಷ್ಯದಲ್ಲಿ ಬರಬಹುದಾದ ಅಡ್ವಾನ್ಸ್ ಎಕ್ವಿಪ್ಮೆಂಟ್ ಮತ್ತು ಟೆಕ್ನಾಲಜಿಗಳ ಬಗ್ಗೆ ಸಂಶೋಧನೆಗಳನ್ನು ಈಗಿನಿಂದಲೇ ಆರಂಭಿಸಲು ಫೈನಾನ್ಷಿಯಲ್ ಮತ್ತು ಎಲ್ಲ ರೀತಿಯ ನೆರವುಗಳನ್ನು ನೀಡಬೇಕು. ಇಲ್ಲದೆ ಹೋದರೆ ಹತ್ತು ವರ್ಷಗಳ ನಂತರ ಕೂಡ ನಾವು ಇನ್ನೊಬ್ಬರನ್ನು ಹಿಂಬಾಲಿಸುವುದರಲ್ಲೇ ಇರ್ತೇವೆಯೇ ವಿನಃ ಅವರನ್ನು ಬೀಟ್ ಮಾಡಿ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸ್ನೇಹಿತರೆ, ನಮ್ಮ ಭಾರತೀಯ ಕಂಪನಿಗಳು ನಮ್ಮ ದೇಶದ ಆರ್ಥಿಕ ಭಾರವನ್ನು ಹೊರುವ ಪಿಲ್ಲರ್ಸ್ ಇದ್ದ ಹಾಗೆ. ಅವುಗಳನ್ನು ಸರ್ಕಾರ ಎಷ್ಟು ಬಲಿಷ್ಠ ಆಗಿರುವಂತೆ ನೋಡಿಕೊಳ್ಳುತ್ತೋ ದೇಶದ ಆರ್ಥಿಕ ಸ್ಥಿತಿಯೂ ಕೂಡ ಅಷ್ಟೇ ಬಲಿಷ್ಠವಾಗಿರುತ್ತೆ. ಚೀನಾ ದೇಶದ ಈ ನಡತೆಯ ಬಗ್ಗೆ ನಮ್ಮ ಭಾರತದ ಉತ್ತರ ಏನು ಅನ್ನೋದನ್ನು ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಕೇಂದ್ರ ಸರ್ಕಾರ ನಮ್ಮ ಭಾರತದ ಪ್ರೈವೇಟ್ ಕಂಪನಿಗಳಿಗೆ ಸಬ್ಸಿಡಿ ಮತ್ತು ಆರ್ಥಿಕ ನೆರವನ್ನು ನೀಡೋದು ಸರಿಯೋ ತಪ್ಪೋ ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.